ಮೊದಲನೇ ಪ್ರಶ್ನೆ, ಯಾವ ಪ್ರಾಣಿಯು ನಾಗರ ಹಾವಿಗೆ ಹೆದರುವುದಿಲ್ಲ? ಎ ಆಮೆ, ಬಿ ಮೀನು, ಸಿ ಇಲಿ, ಡಿ ಮುಂಗುಸಿ. ಉತ್ತರ ಡಿ ಮುಂಗುಸಿ. ಎರಡನೇ ಪ್ರಶ್ನೆ, ಯಾವ ದೇಶದ ಜನರು ಕತ್ತೆಯ ಹಾಲು ಕುಡಿಯುತ್ತಾರೆ? A China, B Bharat, C Australia, D Italy. ಉತ್ತರ ಡಿ ಇಟಲಿ. ಮೂರನೇ ಪ್ರಶ್ನೆ, ಮಕ್ಕಳ ಬೆಳವಣಿಗೆಗೆ ಸಹಾಯ ಮಾಡುವ ಹಣ್ಣು ಯಾವುದು? ಎ ಬಾಳೆಹಣ್ಣು, ಬಿ ಪೇರಳೆಹಣ್ಣು, ಸಿ ಸೇಬು, ಡಿ ದ್ರಾಕ್ಷಿಗಳು. ಉತ್ತರ ಎ ಬಾಳೆಹಣ್ಣು. ನಾಲ್ಕನೇ ಪ್ರಶ್ನೆ, ಬಿಸಿಲಿನಿಂದ ರಕ್ಷಿಸಲು ಯಾವ ಆಹಾರಗಳು ಸಹಾಯ ಮಾಡುತ್ತವೆ? A carrot, B beetroot, C ಬದನೆಕಾಯಿ, ಡಿ ಬಾಳೆಹಣ್ಣು. ಉತ್ತರ ಎ ಕ್ಯಾರೆಟ್. ಐದನೇ ಪ್ರಶ್ನೆ, ಮನೆಯಲ್ಲಿ ಯಾವ ಗಿಡವನ್ನು ನೆಟ್ಟರೆ ಸೊಳ್ಳೆಗಳು ಬರುವುದಿಲ್ಲ? ಎ ತುಳಸಿ, ಬಿ ಬೇವು, ಸಿ ಶಮಿ ಗಿಡ, ಡಿ ಬಾಳೆಗಿಡ. ಉತ್ತರ ಎ ತುಳಸಿ. ಆರನೇ ಪ್ರಶ್ನೆ, ಭಾರತದಲ್ಲಿ ಯಾವ ಪ್ರಾಣಿಯನ್ನು ಖರೀದಿಸುವುದು ಅಪರಾಧ? ಎ ಆನೆ, ಬಿ ಕುದುರೆ, ಸಿ ಮಂಗ, ಡಿ ಸಿಂಹ. ಡಿ ಸಿಂಹ. ಏಳನೇ ಪ್ರಶ್ನೆ, ಒಂಟೆ ಯಾವ ರಾಜ್ಯದ ರಾಜ್ಯ ಪ್ರಾಣಿ? A Kerala, B Bhopal, C Chhattisgarh, D Rajasthan. ಉತ್ತರ ಡಿ ರಾಜಸ್ಥಾನ್. ಎಂಟನೇ ಪ್ರಶ್ನೆ, ಯಾವ ಸಮಯದಲ್ಲಿ ತಾಪಮಾನವು ಹೆಚ್ಚು ಏರುತ್ತದೆ? ಎ 11 ಗಂಟೆ, ಬಿ 2 ಗಂಟೆ, ಸಿ 3 ಗಂಟೆ, ಡಿ 12 ಗಂಟೆ. ಉತ್ತರ ಬಿ 2 ಗಂಟೆ. ಒಂಬತ್ತನೇ ಪ್ರಶ್ನೆ, ಯಾವ ಭಾರತೀಯ ಹಣ್ಣು ಕಣ್ಣುಗಳಿಗೆ ಒಳ್ಳೆಯದು? ಎ ಪೇರಳೆ ಹಣ್ಣು, ಬಿ ದ್ರಾಕ್ಷಿಗಳು, ಸಿ ಸೇಬು, ಡಿ ಕಿತ್ತಾಳೆ. ಉತ್ತರ ಡಿ ಕಿತ್ತಾಳೆ. 10ನೇ ಪ್ರಶ್ನೆ, 9 ಬಣ್ಣಗಳನ್ನು ಹೊಂದಿರುವ ಏಕೈಕ ಪಕ್ಷಿ ಯಾವುದು? ಎ ಪಿಟ್ಟಹಕ್ಕಿ, ಬಿ ನವಿಲು, ಸಿ ಗುಬ್ಬಚ್ಚಿ, ಡಿ ಮೈನಾ. ಉತ್ತರ ಎ ಪಿಟ್ಟಹಕ್ಕಿ. 11ನೇ ಪ್ರಶ್ನೆ, ಮೊಸರಿನೊಂದಿಗೆ ಅಳಿಸಿದ ಅನ್ನವನ್ನು ತಿನ್ನುವುದರಿಂದ ಯಾವ ರೋಗ ವಾಸಿಯಾಗುತ್ತದೆ? ಎ ಮಲಬದ್ಧತೆ, ಬಿ ವೃದ್ಧಾಪ್ಯ, ಸಿ ಶುಗರ್ ಕಾಯಿಲೆ, ಡಿ ಕ್ಯಾನ್ಸರ್.
ಉತ್ತರ ಎ ಮಲಬದ್ಧತೆ. 12ನೇ ಪ್ರಶ್ನೆ, ಕರ್ನಾಟಕದಲ್ಲಿ ಕಡಿಮೆ ಮಳೆ ಬೀಳುವ ತಿಂಗಳು ಯಾವುದು? A January, B March, C May, D November. ಉತ್ತರ ಎ ಜನವರಿ. 13ನೇ ಪ್ರಶ್ನೆ, ಯಾವ ದೇಶದ ಪೊಲೀಸರು ಎಮ್ಮೆ ಮೇಲೆ ಸವಾರಿ ಮಾಡುತ್ತಾರೆ? A Bharat, B China, C America, D Brazil. ಉತ್ತರ ಡಿ ಬ್ರೆಜಿಲ್. 14ನೇ ಪ್ರಶ್ನೆ, ಯಾವ ಮರದಲ್ಲಿ ಹೆಚ್ಚು ಹಾವುಗಳು ಇರುತ್ತವೆ? ಎ ದೇವದಾರು ಮರ, ಬಿ ಹಲಸಿನ ಮರ, ಸಿ ಮಾವಿನ ಮರ, ಡಿ ರುದ್ರಾಕ್ಷಿ ಮರ. ಉತ್ತರ ಎ ದೇವದಾರು ಮರ. 15ನೇ ಪ್ರಶ್ನೆ, ಭಾರತದಲ್ಲಿ ಯಾವ ಮರವನ್ನು ಕಟ್ ಮಾಡಿದರೆ ಜೈಲಿಗೆ ಕಾರಣವಾಗುತ್ತದೆ? ಎ ಬೇವು, ಬಿ ಕಲ್ಲಂಗಡಿ, ಸಿ ಚೆರ್ರಿ, ಡಿ ಕೆಂಪು ಚಂದನ. ಉತ್ತರ ಡಿ ಕೆಂಪು ಚಂದನ. ಅತಿಯಾಗಿ ಆಲೋಚನೆ ಮಾಡುವವರಲ್ಲಿ ಅತಿ ಶೀಘ್ರವಾಗಿ ಬರುವ ವ್ಯಾಧಿ ಯಾವುದು? ಎ ಪಕ್ಷವಾತ, ಬಿ ಕ್ಯಾನ್ಸರ್, ಸಿ ನಿದ್ರಾಹೀನತೆ, ಡಿ ಮರುಗುಳಿತನ. ಉತ್ತರ ಡಿ ಮರುಗುಳಿತನ. ಬಿಸಿ ನೀರಿನಲ್ಲಿ ಸ್ನಾನ ಮಾಡುವವರಿಗೆ ಯಾವ ರೋಗ ಬರುವುದಿಲ್ಲ? ಎ ಅಸ್ತಮಾ, ಬಿ ಪಕ್ಷವಾತ, ಸಿ ನಿದ್ರಾಹೀನತೆ, ಡಿ ಹೃದಯಾಘಾತ. ಉತ್ತರ ಬಿ ಪಕ್ಷವಾತ. ದೇಹದ ಉಷ್ಣತೆಯನ್ನು ಕಡಿಮೆ ಮಾಡುವ ಹಣ್ಣು ಯಾವುದು? ಎ ಮಾವಿನ ಹಣ್ಣು, ಬಿ ಬಾಳೆಹಣ್ಣು, ಸಿ ಚಿಕ್ಕು, ಡಿ ಕಲ್ಲಂಗಡಿ. ಉತ್ತರ ಡಿ ಕಲ್ಲಂಗಡಿ. ಜ್ಞಾಪಕ ಶಕ್ತಿಯನ್ನು ಹೆಚ್ಚಿಸಲು ಯಾವ ಆಹಾರವು ಉತ್ತಮವಾಗಿದೆ? ಎ ಕಡಲೆಕಾಯಿ, ಬಿ ಚಾಕ್ಲೇಟ್, ಸಿ ಮೀನು, ಡಿ ಬೀನ್ಸ್. ಉತ್ತರ ಮೇಲಿನ ಎಲ್ಲವೂ. ಬಾಳೆಹಣ್ಣಿನೊಂದಿಗೆ ಯಾವ ಹಣ್ಣನ್ನು ಬೆರೆಸಿ ತಿನ್ನುವುದರಿಂದ ತೀವ್ರ ತಲೆನೋವು ಉಂಟಾಗುತ್ತದೆ? ಎ ದ್ರಾಕ್ಷಿ, ಬಿ ಸೀತಾಫಲ್, ಸಿ ಚಿಕ್ಕು, ಡಿ ಪಪ್ಪಾಯಿ. ಉತ್ತರ ಡಿ ಪಪ್ಪಾಯಿ. ಯಾವ ಜಂತು ಕಿರುಚಿದರೂ ಶಬ್ದ ಬರುವುದಿಲ್ಲ? ಎ ಒಂಟೆ, ಬಿ ಜಿರಾಫೆ, ಸಿ ಆಕಳು, ಡಿ ಎಮ್ಮೆ.
ಉತ್ತರ ಬಿ ಜಿರಾಫೆ. ಯಾವ ಪ್ರಾಣಿಗೆ ಶಬ್ದವನ್ನು ಕೇಳಲು ಸಾಧ್ಯವಿಲ್ಲ? ಎ ಇರುವೆಗಳು, ಬಿ ಆಕಳು, ಸಿ ಎಮ್ಮೆ, ಡಿ ಹಾವು. ಉತ್ತರ ಎ ಇರುವೆಗಳು. ಮೂತ್ರ ಯಾವ ಬಣ್ಣದಲ್ಲಿ ಇದ್ದರೆ ಮನುಷ್ಯ ಸಂಪೂರ್ಣವಾಗಿ ಆರೋಗ್ಯವಂತನಾಗಿದ್ದಂತೆ? ಎ ತಿಳಿ ಅರಿಶಿಣ, ಬಿ ಕೇಸರಿ ಬಣ್ಣ, ಸಿ ಗಾಢ ಅರಿಶಿಣ, ಡಿ ಗುಲಾಬಿ. ಉತ್ತರ ಎ ತಿಳಿ ಅರಿಶಿಣ. ಸಮುದ್ರದಲ್ಲಿ ಬರುವಂಥ ಭೂಕಂಪವನ್ನು ಏನೆಂದು ಕರೆಯುತ್ತಾರೆ? ಎ ಸೈಕ್ಲೋನ್, ಬಿ ನೆರೆ, ಸಿ ತುಫಾನ್, ಡಿ ಸುನಾಮಿ. ಉತ್ತರ ಡಿ ಸುನಾಮಿ. ಯಾವ ಜಂತು ದಿನದಲ್ಲಿ 22 ತಾಸುಗಳು ನಿದ್ರಿಸುತ್ತದೆ? ಎ ಕೋಲ, ಬಿ ಕರಡಿ, ಸಿ ಚಿರತೆ, ಡಿ ಆಮೆ. ಉತ್ತರ ಎ ಕೋಲ. ಇಡೀ ಜಗತ್ತೇ ಅತ್ಯಂತ ಶ್ರೀಮಂತ ರಾಶಿ? ಎ ವೃಶ್ಚಿಕ ರಾಶಿ, ಬಿ ಸಿಂಹರಾಶಿ, ಸಿ ಕುಂಭರಾಶಿ, ಡಿ ತುಲಾರಾಶಿ. ಉತ್ತರ ಎ ವೃಶ್ಚಿಕ ರಾಶಿ. ಯಾವ ಗಿಡವನ್ನು ಕತ್ತರಿಸಿದರೆ ರಕ್ತ ಬರುತ್ತದೆ? ಎ ಬ್ಲಡ್ವುಡ್, ಬಿ ಬಾಳೆಗಿಡ, ಸಿ ಮಾವಿನ ಗಿಡ, ಡಿ ಆಲದ ಗಿಡ. ಉತ್ತರ ಎ ಬ್ಲಡ್ವುಡ್. ಬಿಸಿ ನೀರು ಕುಡಿಯುವ ಅಭ್ಯಾಸ ಇರುವ ಜನರಲ್ಲಿ ಬಾರದೇ ಇರುವ ವ್ಯಾಧಿ ಯಾವುದು? ಎ ಹೃದಯಾಘಾತ, ಬಿ ಮರೆಗುಳಿತನ, ಸಿ ಅಸ್ತಮಾ, ಡಿ ಪಕ್ಷವಾತ. ಉತ್ತರ ಎ ಹೃದಯಾಘಾತ. ನಾವು ಏನು ಮಾಡಿದಾಗ ನಮ್ಮ ಹೃದಯ ಸ್ವಲ್ಪ ಹೊತ್ತು ನಿಂತು ಮತ್ತೆ ಬಡಿದುಕೊಳ್ಳಲು ಆರಂಭಿಸುತ್ತದೆ? ಎ ಕೆಮ್ಮಿದಾಗ, ಬಿ ಸೀನಿದಾಗ, ಸಿ ಭಯ ಉಂಟಾದಾಗ, ಡಿ ಕೆಟ್ಟ ಕನಸು ಬಂದಾಗ. ಉತ್ತರ ಬಿ ಸೀನಿದಾಗ. ಪ್ರೀತಿಯನ್ನು ಆಕರ್ಷಿಸಲು ಉತ್ತಮ ಬಣ್ಣ ಯಾವುದು? ಎ ಗುಲಾಬಿ, ಬಿ ಕೆಂಪು, ಸಿ ಬಿಳಿ, ಡಿ ಅರಿಶಿಣ. ಉತ್ತರ ಎ ಗುಲಾಬಿ ಆ್ಯಂಡ್ ಬಿ ಕೆಂಪು. ಸಿಂಹದ ವಯಸ್ಸನ್ನು ಯಾವ ವಿಧದಲ್ಲಿ ಕಂಡುಕೊಳ್ಳುತ್ತಾರೆ? ಎ ಬಾಲದ ಉದ್ದ, ಬಿ ಉಗುರಿನ ಉದ್ದ, ಸಿ ಕೂದಲು ಬಣ್ಣ, ಡಿ ಮೂಗಿನ ಬಣ್ಣ.
ಉತ್ತರ ಡಿ ಮೂಗಿನ ಬಣ್ಣ. ದಿನದಲ್ಲಿ 3 ಬಾರಿ ಬಣ್ಣವನ್ನು ಬದಲಿಸುವ ಶಿವಲಿಂಗ ಯಾವ ರಾಷ್ಟ್ರದಲ್ಲಿದೆ? A Kerala, B Rajasthan, C Gujarat, D Tamil Nadu. ಉತ್ತರ ಬಿ ರಾಜಸ್ಥಾನ್. ಮಳೆ ನೀರಿನಲ್ಲಿ ಇರುವ ವಿಟಮಿನ್ ಯಾವುದು? A D vitamin, B A vitamin, C C vitamin, D B12 vitamin. ಉತ್ತರ ಡಿ B12 vitamin. ಯಾವ ರಾಷ್ಟ್ರದಿಂದ ಹನುಮಾನ್ ಸಂಜೀವಿನಿ ಪರ್ವತವನ್ನು ತಂದನು? A Madhya Pradesh, B Uttarakhand, C Tamil Nadu, D Gujarat. ಉತ್ತರ ಬಿ ಉತ್ತರಾಖಂಡ್. ಅತಿ ಹೆಚ್ಚು ಮರಿಗಳನ್ನು ಹಾಕುವ ಪ್ರಾಣಿ ಯಾವುದು? ಎ ನಾಯಿ, ಬಿ ಆಮೆ, ಸಿ ಹುಲಿ, ಡಿ ಹಂದಿ. ಉತ್ತರ ಡಿ ಹಂದಿ.